ಸಮ್ಮುಖದಲ್ಲಿ ಇವತ್ತು ರಸ್ತಾ ರೋಕ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ವಿ. ಎರಡು ದಿವಸದಿಂದ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಆದಂತ ಅನಾಹುತವನ್ನ ಜನರಿಗೆ ನಾವು ಪ್ರತಿಭಟನೆ ಮಾಡೋದಕ್ಕೆ ಜನರ ಪರವಾಗಿ ಒಂದು ಸೈಕಲ್ ಮತ್ತು ಜಟ್ಕಾ ಒಂದು ಸಾಂಕೇತಿಕವಾಗಿ ಆ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಆದ್ರೆ ಇವತ್ತು ರಾಜ್ಯಾದ್ಯಂತ ಪ್ರತಿ ಒಂದು ಅಸೆಂಬ್ಲಿ ಕ್ಷೇತ್ರದಲ್ಲೂ ಕೂಡ ರಸ್ತಾ ರೋಕ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತು ಹಿಂದೆ ಮಾತಾಡಿದಂತ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ವಿವರಿಸಿ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಕೆಟ್ಟ ರಾಜ್ಯ ಸರ್ಕಾರ, ರೈತ ವಿರೋಧಿ, ಜನ ವಿರೋಧಿ. ಸಿದ್ದರಾಮಯ್ಯನವರ ನೇತೃತ್ವದ ಈ ಒಂದು ಕೆಟ್ಟ ಸರ್ಕಾರ ಜನರಿಗೆ ಇವತ್ತು ಬರೆ ಎಳಿತಾ ಇದೆ, ಎಲ್ಲಾ ವಿಧದಲ್ಲೂ ಬರೆ ಎಳಿತಾ ಇದೆ. ಇವತ್ತು ಬಿಡಿ ಗೋಪಾಲ್ ಗೌಡ್ರು ಹೇಳಿದ್ರು ಸ್ಟ್ಯಾಂಪ್ ಡ್ಯೂಟಿ ಏನಾಗಿದೆ ಅಂತ, ಮಿಕ್ಕಿದ ನಮ್ಮ ಮುಖಂಡರುಗಳು ಹೇಳಿದ್ರು ಪೆಟ್ರೋಲ್ ಡೀಸೆಲ್ ಎಲ್ಲ ಇವರ ಒಂದು ತೀಟೆಗೆ ಎಲೆಕ್ಷನ್ ಗೆಲ್ಲೋದಕ್ಕೋಸ್ಕರ, ಗ್ಯಾರಂಟಿಗಳಿಗೆ ದುಡ್ಡು ಒದಗಿಸೋಕ್ಕೋಸ್ಕರ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಏನು twenty four point one percent ಇಡಬೇಕು, ಆ ದುಡ್ಡನ್ನು ಕೂಡ ಡೈವರ್ಟ್ ಮಾಡಿ ಗ್ಯಾರಂಟಿ ಕೊಟ್ಟಿರುವಂತದ್ದು ಹಿಂದೆ ನಾವು ಅಸೆಂಬ್ಲಿಲಿ ಪ್ರತಿಭಟನೆ ಮಾಡಿದೀವಿ. ಇವತ್ತು ಎಸ್ ಟಿ ನಿಗಮದಲ್ಲಿ ಆಗಿರುವಂತಹ ಅವ್ಯವಹಾರ ಇರ್ಬೋದು ಮತ್ತು ಇತ್ತೀಚೆಗೆ ಲೇಟೆಸ್ಟ್ ಆಗಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಏರಿಸಿರುವಂತದ್ದು, ಇದು ಬರೋ ಇನ್ನೊಂದು ವಾರದಲ್ಲಿ ಎಫೆಕ್ಟ್ ಗೊತ್ತಾಗ್ತದೆ. ಈಗ ನಮ್ಮ ಶಿವಪ್ರಸಾದ್ ಬ್ಯಾಟರಂಗೇಗೌಡರು ಹೇಳಿದ್ರು ಆಲ್ರೆಡಿ, ಇವತ್ತು K S R T C ರಾಮಲಿಂಗೇಗೌಡರು ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ ಪೆಟ್ರೋಲ್ ಇದರಿಂದ ಡೀಸೆಲ್ ಇಂದ ಇವತ್ತು ಬಸ್ಸಿನ ದರ ಏಳಿಸ್ತೀವಿ ಅಂತ. ನಮ್ಮ ಮಿಕ್ಕಿದ ಮುಖಂಡರು ಶಿವಪ್ರಸಾದ್ ಅವರು ನಮ್ಮ ಇವ್ರು ಹೇಳದಂಗೆ ಈ ನೀರಿನ ದರ ಏರಿಸ್ತಾರೆ, ಈ ಡೀಸೆಲ್ ಪೆಟ್ರೋಲ್ ಜಾಸ್ತಿ ಆಗೋದ್ರಿಂದ ಲಾರಿಗಳು ನಿಮ್ಮ ಜಲ್ಲಿ ರೇಟ್ ಜಾಸ್ತಿ ಆಗ್ತದೆ, ಮಳ್ಳಿನ ರೇಟ್ ಜಾಸ್ತಿ ಆಗ್ತದೆ, ತರಕಾರಿ ರೇಟ್ ಜಾಸ್ತಿ ಆಗ್ತದೆ, ಹಾಲಿನ ರೇಟ್ ಆಲ್ರೆಡಿ ಜಾಸ್ತಿ ಮಾಡಿದ್ರೆ ತಿರ್ಗಾ ಜಾಸ್ತಿ ಮಾಡ್ತಾರೆ. ಬರೋ ದಿವಸಗಳಲ್ಲಿ ಒಂದು ವಾರದಲ್ಲಿ ಇದರ ಒಂದು ಚೈನ್ ರಿಯಾಕ್ಷನ್ ಎಫೆಕ್ಟ್ ಸಾಮಾನ್ಯ ಜನರಿಗೆ ಇವತ್ತಾಗ್ತದೆ.
ಪೆಟ್ರೋಲ್ ಡೀಸೆಲ್ ಬೆಲೆ, ಸ್ಟಾಂಪ್ ಡ್ಯೂಟಿ ಮತ್ತು ಬೇರೆ ಬೇರೆ ಶುಲ್ಕವನ್ನ ಹೆಚ್ಚಿಸಿ ಸಾಮಾನ್ಯ ವರ್ಗಕ್ಕೆ ಇವತ್ತು ಅನ್ಯಾಯವನ್ನು ಎಸಗ್ತಾ ಇದೆ. ನಾವು ಉಚಿತ ಯೋಜನೆಗಳನ್ನ ಜಾರಿಗೊಳಿಸ್ತೀವಿ ಅನ್ನೋ ಹೆಸರಿನಲ್ಲಿ ಇವತ್ತು ಬೆಳಗಾದರೆ ವಸ್ತುಗಳ ಬೆಲೆಯನ್ನ ಜಾಸ್ತಿ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದೆ. ಇವತ್ತು ಮೊನ್ನೆ ತಾನೇ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನ ಜಾಸ್ತಿ ಮಾಡಿದೆ. ಇವತ್ತು ಸಾರಿಗೆ ಸಚಿವರು ಹೇಳಿದ್ದಾರೆ ಬಸ್ ದರವನ್ನ ಜಾಸ್ತಿ ಮಾಡ್ತೀವಿ ಅಂತೇಳಿ. ಮುಖ್ಯಮಂತ್ರಿಗಳು ಬೆಳಗ್ಗೆ ಮಾತಾಡ್ತಾ ಇದ್ರು, ನೀರಿನ ಬೆಲೆಯನ್ನ ಜಾಸ್ತಿ ಮಾಡ್ತೀವಿ ಅಂತೇಳಿ. ಪ್ರತಿ ದಿನನೂ ಕೂಡ ಇವತ್ತು ಸಾಮಾನ್ಯ ಜನ ಜೀವನ ಮಾಡೋದೇ ಕಷ್ಟ ಆಗುವಂತ ಪರಿಸ್ಥಿತಿ ಇವತ್ತು ಬಂದಿದೆ. ಇವತ್ತು ಇವತ್ತು ಮಂತ್ರಿ ಮಂಡಲ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡದೆ, ಯಾವುದೇ ಕ್ಷೇತ್ರಗಳಿಗೆ ಹಣವನ್ನು ಬಿಡುಗಡೆ ಮಾಡದೇನೆ ಇವತ್ತು ಉಚಿತ ಉಚಿತ ಯೋಜನೆಗಳನ್ನ ಜಾರಿಗೊಳಿಸ್ಲಿಕ್ಕೋಸ್ಕರ, ಸಾಮಾನ್ಯ ಜನರಿಗೆ ಹೊರೆಯನ್ನು ಮಾಡ್ಲಿಕ್ಕೋಸ್ಕರ ಹಲವು ವಸ್ತುಗಳ ಬೆಲೆಯನ್ನು ಇವತ್ತು ಜಾಸ್ತಿ ಮಾಡಿದೆ. ಮೊನ್ನೆ ತಾನೇ ನಾಲ್ಕು ರೂಪಾಯಿ ಮೂರುವರೆ ರೂಪಾಯಿ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆಯನ್ನು ಜಾಸ್ತಿ ಮಾಡಿದೆ. ಅದರ ವಿರುದ್ಧ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಕಳೆದ ಮೂರು ದಿನದಿಂದ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ಅಧ್ಯಕ್ಷರಾಗಿರ್ತಕ್ಕಂಥ ರವಿಶಂಕರ್ ಅವರೇ, ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಅವರೇ, ಈಗ ತಾನೇ ಮಾತನಾಡ್ತಾ ರಾಜ್ಯ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ಬ್ಯಾಟರಂಗೇಗೌಡ್ರೆ, ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತರಾಜು ಅವರೇ, ಸೇರಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಹಾಗೂ ಜನತಾದಳದ ಕಾರ್ಯಕರ್ತ ಬಂಧು ಭಗಿನಿಯರೇ, ಈಗಾಗಲೇ ಮೊನ್ನೆ ಪ್ರತಿಭಟನೆಯನ್ನ ಮಾಡಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ವಿ. ತತ್ಕ್ಷಣ ತಪ್ಪು ಮಾಡ್ತಾ ಇದ್ದೀರಾ, ಜನರ ಆಕ್ರೋಶಕ್ಕೆ ತುತ್ತಾಗ್ತಾ ಇದ್ದೀರಾ, ತತ್ಕ್ಷಣ ಇಂಥ ಒಂದು ಸಂಕಷ್ಟ ಕಾಲದಲ್ಲಿ ಬೆಲೆ ಏರಿಕೆ ಮಾಡಿ ಮತ್ತೊಮ್ಮೆ ಜನರಿಗೆ ಸಂಕಷ್ಟವನ್ನು ತಂದು ಒಡ್ಡಬೇಡಿ, ವಾಪಸ್ ತಗೊಳ್ಳಿ ಅಂತ ಹೇಳಿದ್ವಿ. ಆದ್ರೂ ಈ ದಪ್ಪ ಚರ್ಮದ ಸರ್ಕಾರ ಯಾವುದಕ್ಕೆ ಕಿವಿಗೊಡದೇನೆ ಅದನ್ನು ಅದೇ ರೀತಿ ಮುಂದುವರಿಸ್ತಕ್ಕಂಥದ್ದು ಅಷ್ಟೇ ಅಲ್ಲದೇನೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಅನೇಕ ಬೆಲೆ ಏರಿಕೆಯನ್ನ ಮಾಡ್ತಕ್ಕಂಥ ಮುನ್ಸೂಚನೆಯನ್ನು ಕೂಡ ಕೊಡ್ತಾ ಇದೆ. ನಾನು ಕೇಳಲಿಕ್ಕೆ ಬಯಸ್ತೇನೆ, ನೀವು ಚುನಾವಣಾ ಸಂದರ್ಭದಲ್ಲಿ ಯಾವ ಯಾರು ಜನ ಯಾವ ಜನ ಬಂದು ನಿಮ್ಮನ್ನ ನಮಗೆ ಗ್ಯಾರಂಟಿ ಕೊಡಿ ಅಂತ ಕೇಳಿದ್ರು? ಕೇವಲ ಅಧಿಕಾರ ದಾಹಕ್ಕೋಸ್ಕರ, ಕುರ್ಚಿ ವ್ಯಾಮೋಹಕ್ಕೋಸ್ಕರ ನೀವು ಗ್ಯಾರಂಟಿಗಳನ್ನು ನೀಡಿ ಇರ್ತಕ್ಕಂಥ ಹಣವನ್ನ ಎಲ್ಲ ಗ್ಯಾರಂಟಿಗಳಿಗೆ ಬಿಟ್ಟಿ ಭಾಗ್ಯಗಳಿಗೆ ಕೊಟ್ಟು ಇವತ್ತು ಜನರನ್ನ ಜನರ ಮೇಲೆ ಗದಪ್ರಹಾರವನ್ನ ಮಾಡ್ತಾ ಇದ್ದೀರಲ್ಲ, ಇದು ಯಾವ ನ್ಯಾಯ? ಯಾವ ಜನರು ನಿಮ್ಗೆ ಅಧಿಕಾರವನ್ನು ಕೊಟ್ಟಿದ್ರು ಅವರ ಋಣವನ್ನ ತೀರಿಸೋ ಬದಲು ಇವತ್ತು ಅವರು ವಿಷವನ್ನ ಕೊಡ್ತಕ್ಕಂಥ ಒಂದು ನೀಚ ಕೆಲಸವನ್ನ ಮಾನ್ಯ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ.